Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ನಿಮ್ಮ ಬಗ್ಗೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ಈ ಒಂದು ರೀಡಿಂಗ್ನ ನೋಡ್ತೀರಾ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರಿ, ಅವರ ಹೆಸರನ್ನಾದರೂ ತ್ರೀ ಟೈಮ್ಸ್ ಹೇಳಿ, ಅವ್ರ ಬಗ್ಗೆ ಯೋಚನೆ ಮಾಡ್ತೀರಿ, ಅವ್ರ ಫೋಟೋನಾದರೂ ನೋಡಿ. ವಿತ್ ಅ ಪಾಸಿಟಿವ್ ನೋಟ್ ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಿಫೋರ್ that, ಯಾರಿಗೆ ಲಲಿತಾ ತ್ರಿಪುರ ಸುಂದರಿ ಪೂಜೆನ ಬುಕ್ ಮಾಡುವ ಇಂಟ್ರೆಸ್ಟ್ ಇದೆಯೋ ಬುಕ್ ಮಾಡಬಹುದು. ಸೆಪ್ಟೆಂಬರ್ ಎರಡನೇ ತಾರೀಕು ಮತ್ತು ಹದಿನೆಂಟನೇ ತಾರೀಕು ಮಾಡ್ತೀನಿ. ಯಾರಿಗೆ ಕರ್ಮ ರಿಲೀಸ್ ಬ್ರಾಸ್ಲೆಟ್ ತೊಗೊಳ್ಳೋ ಇಂಟ್ರೆಸ್ಟ್ ಇದೆಯೋ ತೊಗೋಬಹುದು, because August ಆದಮೇಲೆ ಇದು ನಿಮಗೆ ಸಿಗೋದಿಲ್ಲ. ಹಾಗಾಗಿ okay, without wasting any time let us start. Thank you. ನಿಮ್ಮ ಪರ್ಸನ್ ಇತ್ತೀಚೆಗೆ ತುಂಬ ಕೋಪ ಮಾಡ್ಕೋತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಕೋಪ, ಜಗಳ, ಮನಸ್ತಾಪ, ಇದ್ರ ಜೊತೆಗೆ ಮೌನ, ಜಾಸ್ತಿ ಕಮ್ಯುನಿಕೇಷನ್ ಮಾಡ್ತಾ ಇಲ್ಲ. ನೀವು ಅಬ್ಸರ್ವ್ ಮಾಡ್ತಾ ಇರಬಹುದು, ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಂದ್ರೇ ಈ ವ್ಯಕ್ತಿ ಒಂದು ರೀತಿ ಡಿಫ್ರೆಂಟಾಗಿ ಆಡುವಂಥದ್ದು, ಡಿಫ್ರೆಂಟಾಗಿ ವರ್ತಿಸುವಂಥದ್ದು, ಅಥವಾ ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗೋದು ನಡೀತಾ ಇದೆ. ಇದನ್ನು ನೀವು ತುಂಬ ದಿನದಿಂದ ಅಬ್ಸರ್ವ್ ಮಾಡಿರಬಹುದು. ಬಟ್ ಇದು ಒಂದು ಕನ್ಫರ್ಮೇಷನ್ ಎಗೇನ್. ಮತ್ತೆ ಒಂದೊಂದು ಸತಿ ಅನಿಸುತ್ತೆ, ಇಲ್ಲ ಒಂದು ಟೆನ್ ಡೇಸ್ ಆದಮೇಲೆ ಸರಿ ಹೋಗುತ್ತೆ ಅಂತ. ಎಸ್, ಒಂದು ಟೆನ್ ಡೇಸ್ ಸರಿ ಹೋದರೆ ಮತ್ತೆ ಫಿಫ್ಟೀನ್ ಡೇಸ್ ಬೇಜಾರು ಮಾಡ್ಕೊಂಡಿರ್ತಾರೆ, ಮಾತಾಡೋದಿಲ್ಲ, ಮೆಸೇಜ್ ಮಾಡೋದಿಲ್ಲ. ಈ ರೀತಿಯೇ ರಿಪೀಟೆಡ್ ಪ್ಯಾಟ್ರನ್ ಆಗ್ತಾ ಇದೆ.
ಮುಂಚೆ ಎಲ್ಲ ಹೆಂಗಾಗ್ತಿತ್ತು ಅಂದರೆ, ನೀವು ಬೇಜಾರು ಮಾಡ್ಕೊಂಡಿದ್ದೀರಾ, ನೀವು ಮಾತಾಡ್ತಾ ಇಲ್ಲ ಅಂತಂದರೆ ಅವ್ರಿಗೆ ಗೊತ್ತಾಗ್ತಾ ಇತ್ತು. ನಿಮ್ಮ ಬೇಜಾರನ್ನ ಸರಿ ಮಾಡೋದಕ್ಕೆ ಅವರು ಸಾರಿ ಕೇಳ್ತಿದ್ರು, ಮತ್ತೆ ನಿಮಗೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತಿದ್ರು, ಮಾತಾಡು ಅಂತ ಹೇಳ್ತಾಯಿದ್ರು. ಒಂದು ರೀತಿ ಟೆಲಿಪತಿಕ್ಕಾಗಿ ವರ್ಕ್ ಆಗ್ತಾಯಿತ್ತು. ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನು ಅನಿಸ್ತಾ ಇದೆ, ನೀವು ಏನು ಯೋಚನೆ ಮಾಡ್ತಿದ್ದೀರಾ, ಇದು ಎಲ್ಲದೂ ಅವರಿಗೆ ಒಂದು ರೀತಿ ಗೊತ್ತಾಗ್ತಾ ಇತ್ತು. ಆದರೆ ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ನೀವಾಗ ನೀವೇ ಹೇಳ್ಕೊಂಡ್ರು, ನೀವಾಗ ನೀವೇ ಅದನ್ನು ಎಕ್ಸ್ ಎಕ್ಸ್ಪ್ಲೇನ್ ಮಾಡಿದ್ರೂ ಇವ್ರು ಯಾಕೋ ಒಂದು ರೀತಿ ನೆಗ್ಲಿಜೆನ್ಸಿನ ತೋರಿಸ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಚೈಲ್ಡ್ಹುಡ್ಡಿಂದ ಆಗಿರಬಹುದು, ಅಥವಾ ತುಂಬ ಓಲ್ಡ್ ಅಂತ ಅನ್ಸುತ್ತೆ, ಐದು ವರ್ಷ, ಹನ್ನೆರಡು ವರ್ಷ, ಹತ್ತು ವರ್ಷ, ಆಮೇಲೆ ಕೆಲವೊಬ್ರದ್ದು ಒಂದೂವರೆ ವರ್ಷ, ಮೂರು ವರ್ಷ, ಸಿಕ್ಸ್ ಮಂತ್ ಈ ಥರನೂ ಇದೆ. ಇಲ್ಲಿ ಏನಾಗುತ್ತೆ ಅಂದರೆ, ಒಂದು ಸತಿ ಪ್ರೀತಿ ಶುರುವಾದಾಗ ಟಿಲ್ ಟುಡೇ ಅಥವಾ ಇಲ್ಲಿವರೆಗೂ ತುಂಬ ಚೆನ್ನಾಗಿ ಆ ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡೋದು, ನಿಮಗೆ ರೆಸ್ಪೆಕ್ಟ್ ಕೊಡೋದು, ನಿಮ್ಮ ಎಲ್ಲ ಒಂದು ಆಸೆ ಅಥವಾ ನಿಮ್ಮ ಏನು ವಿಶಸ್ ಇದೆಯೋ ಅದನ್ನೆಲ್ಲ ಫುಲ್ ಮಾಡೋದು, ಕೇರ್ ಮಾಡೋದು, ಈ ಥರ ಇದ್ದಂಥವರು ಇತ್ತೀಚೆಗೆ ಯಾಕೋ ಒಂದು ರೀತಿ ನಾನು ಬ್ಯುಸಿ ಇದ್ದೀನಿ ಅಥವಾ ನನಗಿದು ಯಾಕೋ ಸರಿ ಹೋಗ್ತಾ ಇಲ್ಲ, ನನಗೊಂದು ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಿದ್ದಾರೆ. ಇದು ಹುಡುಗಿ ಹುಡುಗ ಯಾರಾದರೂ ಆಗಿರ್ಬೋದು, ಮೇಲ್ ಫಿಮೇಲ್ ಯಾರಾದರೂ ಆಗಿರಬಹುದು. ಇವಾಗ ಅವರು ಫ್ಯಾಮಿಲಿ ಮತ್ತು ಹೆಲ್ತನ್ನ ರೀಸನ್ ಆಗಿ ಕೊಡ್ತಾ ಇದ್ದಾರೆ. ನನ್ನ ಫ್ಯಾಮಿಲಿಗೋಸ್ಕರ ಈ ಥರ ಮಾಡ್ತಾ ಇದ್ದೀನಿ, ಅಥವಾ ನನ್ನ ಹೆಲ್ತ್ ಸರಿಗಿಲ್ಲ ಹಾಗಾಗಿ ನಾನು ಈ ಥರ ಮಾಡ್ತಾ ಇದ್ದೀನಿ, ಈ ಥರದನ್ನೆಲ್ಲ ರೀಸನ್ ಆಗಿ ಕೊಡ್ತಾ ಇದ್ದಾರೆ. Letter H, P, K, L, R, S, A, P ಈ ಲೆಟರ್ ಆ್ಯಪ್ಟ್ ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ ಬರ್ತಾ ಇರಬಹುದು. ಇವ್ರಿಗಿನ ಇವ್ರಿಗಿರುವಂಥ ಸಮಸ್ಯೆಗಳು ಅಥವಾ ಇವ್ರ ಲೈಫಲ್ಲಿ ನಡೀತಾ ಇರೋದು one or the other way ನಿಮಗೆ ಗೊತ್ತಿದೆ. ಆದರೆ ಇವ್ರು ಯಾಕೆ ಹಿಂಗೆ ವರ್ತನೆ ಮಾಡ್ತಿದ್ದಾರೆ ಅಥವಾ ನನಗೆ ಯಾಕೆ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದೇ ನಿಮಗೆ ತುಂಬ ನೋವು ಕೊಡ್ತಾ ಇರುವಂಥ ವಿಷಯ. ಎಲ್ಲರ ಜೊತೆಗೂ ಇವರು ನಾರ್ಮಲ್ ಆಗಿದ್ದಾರೆ, ನಾರ್ಮಲಾಗಿ ವರ್ತಿಸ್ತಾ ಇದ್ದಾರೆ, ಬಟ್ ನನ್ನ ಹತ್ರನೇ ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ ಅನ್ನೋದೂ ಸಹ ನಿಮಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆ, ತೊಂದರೆ ಅನ್ನಿಸ್ತಾ ಇದೆ, ದುಃಖ ಆಗ್ತಾ ಇದೆ.
ಒಂದು ಸತಿ ನಿಮಗೆ ಅನಿಸುತ್ತೆ, ಇಲ್ಲ ಇದನ್ನೆಲ್ಲ ನಾನು ಬಿಟ್ಬಿಟ್ಟು ಸುಮ್ಮನಾಗಬೇಕು, ಇದು ಯಾವುದು ನಂದಲ್ಲ ಅಂತ ಅನಿಸುತ್ತೆ, ನನಗೆ ಯಾಕೋ ಇದು ಸರಿ ಹೋಗ್ತಾ ಇಲ್ಲ ಅಂತ. ಬಟ್ ಆ ದಿನ ಎಲ್ಲ ತುಂಬ ಡಿಸ್ಟರ್ಬಿಂಗ್ ಆಗಿರುತ್ತೆ, ಬೇಜಾರಾಗ್ತೀರಾ, ಇದ್ರ ಬಗ್ಗೆ ಮತ್ತೆ ಮತ್ತೆ ಯೋಚನೆ ಮಾಡ್ತೀರಾ, ಅಳು ಬರತ್ತೆ, ಮತ್ತೆ ನೀವೇ ನಿರ್ಧಾರ ಮಾಡ್ತೀರಾ, ಇಲ್ಲ ಸ್ವಲ್ಪ ದಿನ ನೋಡೋಣ, ಮೇ ಬಿ ಇದು ಸರಿ ಹೋಗಬಹುದು, ನೆಕ್ಸ್ಟ್ ನಾನು ಇದ್ರ ಬಗ್ಗೆ ಡಿಸಿಷನ್ ತೊಗೊಂಡ್ರೆ ಆಯಿತು ಅಂತ ಮತ್ತೆ ಈ ಒಂದು ಇದನ್ನು ಕಂಟಿನ್ಯೂ ಮಾಡ್ತಾನೇ ಇರ್ತೀರ. ಇದು ಈ ಸತಿ ಬಂದಿದ್ದಂಥದ್ದು ಏಯ್ಟ್ ಏಯ್ಟ್ ಪೋರ್ಟಲ್, ಅಂದರೆ ಡಬಲ್ ಏಯ್ಟ್ ಅಲ್ಲ, ಬದಲಿಗೆ ತ್ರಿಬಲ್ ಏಯ್ಟ್. ಸೊ ಹಾಗಾಗಿ ಕಾರ್ಮಿಕ್ ಸೈಕಲ್ ಅನ್ನೋಂಥದ್ದು, ಕಾರ್ಮಿಕ್ ರಿಲೇಷನ್ ಅನ್ನೋಂಥದ್ದು ಆಲ್ಮೋಸ್ಟ್ ಎಂಡ್ ಆಗುವಂತಹ ಸಮಯ. ಎಸ್, ನಿಮಗೆ ಒಂದು ಸತಿ ಅನ್ನಿಸ್ತಾ ಇರತ್ತೆ, ಮೇ ಬಿ ಇದು ಕಾರ್ಮಿಕ್ ಇರಬೇಕೇನೋ, ಅದಕ್ಕೆ ನನಗಿಷ್ಟು ಸತಾಯಿಸ್ತಾ ಇದೆ ಅಥವಾ ಇಷ್ಟು ತೊಂದರೆ ಆಗ್ತಿದೆ ಅಂತ ಮೈಟ್ ಬಿ ಇರಬಹುದು. ಎಸ್, ಕೆಲವೊಬ್ರು ಕಾರ್ಮಿಕ್ ಕನೆಕ್ಷನಲ್ಲಿ ಇದ್ದೀರಾ, ಇದರಿಂದ ನಿಮಗೆ ಹರ್ಟ್ ಆಗೋದು, ಜೊತೆಗೆ ನಿಮಗೆ ಲಾಸ್ ಆಗುವಂಥದ್ದು ಎಮೋಷನಲಿ, ಮೆಂಟಲಿ, ಫಿನಾನ್ಷಿಯಲಿ ಅನಿಸುತ್ತೆ. ಇನ್ನು ಕೆಲವೊಂದು ಕೇಸಲ್ಲಿ ಹೆಂಗಿದೆ ಅಂದರೆ, ನೀವು ಫ್ರೀ ಇದ್ದಾಗ, ನೀವು ಟೈಮ್ ಕೊಟ್ಟಾಗ ಆ ವ್ಯಕ್ತಿ ಎಲ್ಲದನ್ನು ಶೇರ್ ಮಾಡ್ತಾಯಿದ್ರು. ಈಗ ಸ್ವಲ್ಪ ನೀವು ಬ್ಯುಸಿ ಇದ್ದೀರಾ, ನಿಮ್ಮ ಕೆಲಸದಲ್ಲಿದ್ದೀರಾ ಅಥವಾ ನಿಮ್ಮ ಕೆರಿಯರ್ನ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಅವರ ಮೈಂಡ್ ಡೈವರ್ಟ್ ಆಗಿದೆಯಾ, ಅಥವಾ ಅವರು ಬೇರೆಯವ್ರ ಜೊತೆ ಕ್ಲೋಸ್ ಆಗಿದ್ದಾರಾ, ಅಥವಾ ಅವರ ಲೈಫಲ್ಲಿ ಬೇರೆ ಫ್ರೆಂಡ್ ಬಂದಿದ್ದಾರಾ, ಈ ರೀತಿಯ ಒಂದು ಕಲ್ಪನೆ ಅಥವಾ ನೆಗೆಟಿವ್ ಥಾಟ್ ನಿಮಗೆ ತುಂಬ ಕಾಡ್ತಾ ಇರೋವಂಥದ್ದು. Because ಯಾವಾಗೆಲ್ಲ ನೀವು ಕಾಲ್ ಮಾಡ್ತಿರೋ ಅವ್ರದ್ದು ಬ್ಯುಸಿ ಬರುವಂಥದ್ದು ಅಥವಾ ವೆಯ್ಟಿಂಗ್ ಬರುವಂಥದ್ದು, ಇದು ನಿಮ್ಮ ಈ ಒಂದು ಸಂಶಯಕ್ಕೆ ಕಾರಣ ಮಾಡಿಕೊಟ್ಟಿರುವಂಥದ್ದು. ಎಗೇನ್ ಈ ವ್ಯಕ್ತಿ ತುಂಬ ಸತಿ ಸುಳ್ಳು ಹೇಳಿನೂ ಸಹ ನಿಮ್ಮ ಹತ್ರ ಸಿಗಾಕೊಂಡಿರೋದ್ರಿಂದ ನಿಮಗೆ ಮತ್ತೆ ಮತ್ತೆ ಅನಿಸುತ್ತೆ ಮೈಟ್ ಬಿ ಇದು ಸುಳ್ಳು ಹೇಳ್ತಿದ್ದಾರೆ ಅಂತ. ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ, ಮಿಥುನ ರಾಶಿ, ತುಲಾ ರಾಶಿ, ಸಿಂಹ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮ ಪರ್ಸನ್ ತುಂಬ ಸತಿ ಹೇಳ್ತಾರೆ, ನಿನ್ನ ಕಣ್ಣಲ್ಲಿ ನೋಡಿದ್ರೆ ನನಗೆ ಪ್ರೀತಿ ಆಗತ್ತೆ, ನಿನ್ನ ಕಣ್ಣಲ್ಲಿ ನಂಗೆ ಪ್ರೀತಿ ಕಾಣತ್ತೆ, ನೀನಂದರೆ ನಂಗೆ ತುಂಬ ಇಷ್ಟ ಅಂತ. ಬಟ್ ಇತ್ತೀಚೆಗೆ ಅವ್ರು ನಿಮ್ಮ ಕಣ್ಣಲ್ಲಿ ನೋಡೋದನ್ನೇ ಬಿಟ್ಬಿಟ್ಟಿದ್ದಾರೆ. Because ಅವ್ರಿಗನ್ಸತ್ತೆ ನಿನ್ನ ನೀವೆಲ್ಲ ಅವ್ರನ್ನ ಐಡೆಂಟಿಫೈ ಮಾಡ್ತೀರಾ ಅಥವಾ ಅವ್ರನ್ನ ತುಂಬ ಕ್ವಶನ್ ಮಾಡ್ತಾ ಇದ್ದೀರಾ ಅಂತ ಅವರು ನಿಮ್ಮನ್ನು ನೋಡೋದು ಅಥವಾ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋದು ಅಥವಾ ಫೇಸ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಆದಷ್ಟು ಅವಾಯ್ಡ್ ಮಾಡ್ತಾ ಇದ್ದಾರೆ ವಿಷಯಗಳನ್ನು. ಅಥವಾ ಮೀಟ್ ಆಗೋಣ ಅಂದ್ರೂ ಅಷ್ಟೇ, ಅಥವಾ ಯಾವುದಾದ್ರೂ ವಿಷಯ ಕೇಳಿದ್ರೂ ಅಷ್ಟೇ, ಒಂದು ಸಮಯ ಬರುತ್ತೆ ಆವಾಗ ನಾನು ನಿನಗೆಲ್ಲ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ.
ಒಂದು ಸತಿ ನಿಮಗೆ ಅನಿಸುತ್ತೆ, ನೀವಾಗ ನೀವು ಬಿಟ್ಬಿಡೋಣ ಅಂದಾಗ ಅವರೇ ಕಾಲ್ ಮಾಡಿ ಬರ್ತಾರೆ ವಾಪಸ್. ಒಂದು ಸತಿ ಅವರೇ ಬಿಟ್ಬಿಟ್ಟಿರ್ತಾರೆ, ಅವಾಗ ನಿಮ್ಗೆ ಅನಿಸುತ್ತೆ ಇದು ಒಂದು ಸತಿ ನಾನು ನನ್ನನ್ನು ಎಕ್ಸೆಪ್ಟ್ ಮಾಡ್ಕೊ, ಆಗ ನಾನು ಸರಿ ಮಾಡ್ಕೊತೀನಿ, ನೆಕ್ಸ್ಟ್ ಟೈಮ್ will check ಅನ್ನೋ ಥರ ಮತ್ತೆ ಕಾಂಪ್ರಮೈಸ್ ಆಗ್ತೀರ. ಈ ಪ್ಯಾಟ್ರನ್ ತುಂಬ ರಿಪೀಟ್ ಆಗಿದೆ. ಕೆಲವೊಂದು ಇಲ್ಲೊಬ್ಬರು ಮ್ಯಾರಿಡ್ ಇದ್ದಾರೆ, ಒಬ್ಬರು ಅನ್ಮ್ಯಾರಿಡ್ ಇದ್ದಾರೆ, ಮೈಟ್ ಬಿ ಕೆಲವೊಂದು ಕೇಸಲ್ಲಿ, ಎಲ್ಲರಿಗೂ ಅಲ್ಲ. ಆ ವ್ಯಕ್ತಿಗೆ ನೀವು ಹೇಳ್ತೀರಾ ಮ್ಯಾರೇಜ್ ಆಗೋದು, ಆದರೆ ನಾನಿರೋದಿಲ್ಲ ನಿನ್ನ ಲೈಫಲ್ಲಿ ಅಂತ. ಇನ್ನೊಂದು ಸತಿ ನೀವೇ ಹೇಳ್ತೀರಾ ನಿನ್ನ ಪಾಡಿಗೆ ನೀನು ಮ್ಯಾರೇಜ್ ಆಗು, ನಿನ್ನ ಲೈಫ್ ಮುಖ್ಯ, ನಿನ್ನ ಲೈಫ್ ನೋಡ್ಕೋ, ಈ ರೀತಿಯೂ ಹೇಳ್ತೀರಾ. ಈ ಇದರಿಂದ ಆ ವ್ಯಕ್ತಿ ಒಂದೊಂದು ಸತಿ ತುಂಬ ರ್ಯಾಶ್ ಆಗಿ ವರ್ತಿಸ್ತಾರೆ, ಅಥವಾ ಒಂದು ಸತಿ ಇಲ್ಲ ನೀನಿಲ್ಲ ಅಂದರೆ ನಾನಿರೋದಿಲ್ಲ, let us decide, ಈ ರೀತಿಯೂ ಒಂದು ರೀತಿ ಕಾಂಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡುವಂಥದ್ದು ಇದೆ. ಎಸ್, ನಿಮಗೂ ಅಷ್ಟೇ ಈ ಒಂದು ವಿಷಯದಲ್ಲಿ ಫರ್ಮ್ ಡಿಸಿಷನ್ ತಗೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಿದೆ. ಎಸ್, ಈ ವ್ಯಕ್ತಿ ನಿಮ್ಮ ಎಲ್ಲ ದುಃಖ ಮತ್ತು ಕಷ್ಟದ ಸಮಯದಲ್ಲಿ ಹೆಲ್ಪ್ ಆಗಿದ್ರು, ನಿಮ್ಮ ಜೊತೆಗೆ ನಿಂತಿದ್ರು. ಈಗ ಯಾಕೋ ಒಂದು ರೀತಿ ನಿಮಗೆ ದೂರ ಆಗ್ತಿದ್ದಾರಾ ಅನ್ನೋಂಥ ಭಯ, ಅಥವಾ ಎಲ್ಲಿ ನಾನು ಇವ್ರನ್ನ ಕಳ್ಕೊಂಡು ಬಿಡ್ತೀನೋ ಅನ್ನುವಂಥ ನೆಗೆಟಿವ್ ಥಾಟ್ ನಿಮ್ಮನ್ನು ತುಂಬ ಕಾಡ್ತಾ ಇರೋವಂಥದ್ದು. ಇದೆಲ್ಲದನ್ನು ಅವ್ರ ಅವ್ರ ಜೊತೆಗೆ ನೀವು ವಾದ ಮಾಡೋದಕ್ಕೆ ಕಾರಣ ಆಗ್ತಿದೆ, ಜಗಳ ಮಾಡೋದಕ್ಕೆ ಕಾರಣ ಆಗ್ತಿದೆ, ಅಥವಾ ಅವರು ಅವ್ರ ಜೊತೆಗೆ ನೀವು ಪದೇ ಪದೇ ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದೀರಾ, ಹೇಳು ನಿನ್ನ ಡಿಸಿಷನ್ ಹೇಳು, what next ಅನ್ನೋವಂಥದ್ದನ್ನು. ಎಗೇನ್ ಆ ವ್ಯಕ್ತಿ ಸ್ವಲ್ಪ ದಿನ ನಿಮ್ಮ ಜೊತೆ ಮಾತು ಬಿಡುವಂಥದ್ದು, ದೂರ ಆಗುವಂಥದ್ದು, ಇದು ಕಂಟಿನ್ಯೂ ಆಗ್ತಿದೆ. Please take care. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂಥ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.